Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಾವು ಸೊಳ್ಳೆಗಳನ್ನು ಹೇಗೆ ಓಡಿಸೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಅಂದರೆ ಸೊಳ್ಳೆಗಳಿಗೆ ನಾನಿಲ್ಲಿ ಹೋಮ್ ರೆಮಿಡಿ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ಈಗಂತೂ ಮಳೆಗಾಲ, ಸೊಳ್ಳೆಗಳ ಕಾಟ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಸೊಳ್ಳೆಗಳಿಂದ ನಮಗೆ ಹಲವಾರು ರೀತಿಯ ರೋಗಗಳು ಬರ್ತವೆ ಅಂತ ನಿಮಗೆ ಆಲ್ರೆಡಿ ಇವಾಗ ಗೊತ್ತಿರೋದೆ. ಸೊ ನಾವೇನು ಮಾಡಬೇಕು, ಈ ಸೊಳ್ಳೆಗಳು ನಮ್ಮ ಹತ್ರನೂ ಸುಳಿಬಾರ್ದು. ಆ ರೀತಿ ನಾನಿಲ್ಲೊಂದು ಉಪಾಯ ನಿಮಗೆ ತೋರಿಸ್ತಾ ಇದ್ದೀನಿ. ಕೆಮಿಕಲನ್ನು ಯೂಸ್ ಮಾಡಿಕೊಂಡು ಮಾಡಿರುವಂತಹ ಅಂಗಡಿಯಿಂದ ತಂದಿರುವ ರಿಫಿಲ್ ಯೂಸ್ ಮಾಡಿರೋದಕ್ಕಿಂತ ನಾವು ಮನೇಲೇ ಹೋಮ್ ರೆಮಿಡಿ ತಯಾರಿಸೋಣ. ನೋಡಿ, ಇಲ್ಲಿ ಅದಕ್ಕಾಗಿ ನಾನು ತೆಂಗಿನ ಚಿಪ್ಪಿರುತ್ತಲ್ಲ, ಖಾಲಿಯಾಗಿರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸಿಪ್ಪೆಗಳನ್ನು ಹಾಕ್ತಾ ಇದ್ದೀನಿ. ಇದು ಕೂಡ ಸೊಳ್ಳೆಗೆ ಇದರ ವಾಸನೆ ಆಗ್ಬರೋದಿಲ್ಲ. ಸೊ ಹಾಗಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸಿಪ್ಪೆಗಳು ಹಾಗೆ ಬೇವಿನ ಎಲೆಗಳನ್ನು ನಾನು ಒಣಗಿಸ್ಕೊಂಡು, ಇದನ್ನು ನೀವು ಬಿಸಿಲಿಲ್ಲ ಅಂದರೂ ಪರವಾಗಿಲ್ಲ, ಮನೇಲೇ ಎರಡು ದಿನ ನೆರಳಲ್ಲಿ ಒಲಸ್ ಒಣಗಿಸ್ಕೊಂಡ್ರೂ ಸಾಕು, ನೀಟಾಗಿ ಈ ರೀತಿ ಗರಿ ಗರಿ ಆಗುತ್ತೆ. ಈಗ ಈ ಬೇವಿನ ಸೊಪ್ಪನ್ನು ಸ್ವಲ್ಪ ನಾವು ಹಾಕೊಳ್ಳೋಣ ಇದಕ್ಕೆ. ಬೇವಿನ ಎಲೆಯ ಘಾಟು ಕೂಡ, ಈ ಬೇವಿನ ಎಲೆಯ ಸ್ಮೆಲ್ ಇರುತ್ತಲ್ವ, ಈ ಕಹಿ ಕೂಡ ಸೊಳ್ಳೆಗೆ ಆಗ್ಬರೋದಿಲ್ಲ. ಆ್ಯಕ್ಚುಲಿ ಮನುಷ್ಯರಿಗೆ ಈ ಬೇವಿನ ಸೊಪ್ಪು ಒಳ್ಳೆಯದೇ, ಇದರಿಂದ ಮನುಷ್ಯರಿಗೆ ಏನೂ ಕೂಡ ಹಾನಿ ಆಗೋದಿಲ್ಲ. ಬಟ್ ಸೊಳ್ಳೆಗಳಿಗೆ ಈ ಘಾಟು ಆಗ್ಬರೋದಿಲ್ಲ. ಸೊ ಹಾಗಾಗಿ ನೀವು ಈರುಳ್ಳಿ ಹಾಗೆ ಬೆಳ್ಳುಳ್ಳಿಯ ಸಿಪ್ಪೆ ಹಾಗೆ ನಾನಿಲ್ಲಿ ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ ಅಂತೀವಲ್ವ, ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದರ ಘಾಟು ಕೂಡ ಸೊಳ್ಳೆಗಳನ್ನು ಓಡಿಸ್ಲಿಕ್ಕೆ ರಾಮಬಾಣ ಅಂತಲೇ ಹೇಳಬಹುದು. ನೋಡಿ, ನಾನಿಲ್ಲಿ ಎರಡರಿಂದ ಮೂರನ್ನು ಹಾಕ್ಕೊಂಡಿದ್ದೀನಿ. ದೊಡ್ಡದಿದ್ದರೆ ನೀವು ಒಂದೇ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಹಾಗೆಯೇ ನಂತರ ನಾನಿಲ್ಲಿ ಕರ್ಪೂರನ ನಾನಿಲ್ಲಿ ಪುಡಿ ಪುಡಿ ಮಾಡಿಬಿಟ್ಟು ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದರಿಂದ ಕರ್ಪೂರ ಹಾಕೋದ್ರಿಂದ ಮನೆಯಲ್ಲಿ ಒಂಥರ ಒಳ್ಳೆ ಪರಿಮಳ ಕೂಡ ಬರ್ತಾ ಇರುತ್ತೆ. ನೀವು ಸಂಜೆ ಆದ ಹೊತ್ತಲ್ಲಿ ಈ ಥರ ಮಾಡಿ ನೀವು ಒಂದು ಮೂಲೆಯಲ್ಲಿ ಇಟ್ಬಿಟ್ರೆ ಸಾಕು, ಸೊಳ್ಳೆಗಳು ನಿಮ್ಮ ಮನೆ ಹತ್ತಿರ ಕೂಡ ಸುಳಿಯೋದಿಲ್ಲ. ಕೊನೆಯದಾಗಿ ನಾನಿಲ್ಲಿ ನಾಲ್ಕೈದು ಲವಂಗ, ಒಂದು ಎರಡು ನಾಲ್ಕಿಲ್ಲ ನಾ ಐದು ಲವಂಗಗಳನ್ನು ನೀವು ಹಾಕ್ಕೊಂಡ್ರೆ ಇದಕ್ಕೆ ಲವಂಗದ ಸ್ಮೆಲ್ಲು ಕೂಡ ಸೊಳ್ಳೆಗಳಿಗೆ ಓಡಿಸೋದಕ್ಕೆ ನಾವು ರಾಮಬಾಣ ಅಂತಲೇ ಹೇಳಬಹುದು. ನೋಡಿ, ಈ ರೀತಿ ಎಲ್ಲ ನಾವು ರೆಡಿ ಮಾಡಿಕೊಂಡ ನಂತರ ನಾನಿಲ್ಲಿ ಒಂದು ಕಡ್ಡಿಗೆ ಇರ್ಬಿಟ್ಟು ಇದಕ್ಕೆ ಹಚ್ತಾ ಇದ್ದೀನಿ. ನೋಡಿ, ಡೈಲಿ ಸಂಜೆ ನೀವು ಈ ರೀತಿ ಮಾಡಿ ನೀವು ಇಟ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಒಳ್ಳೆಯ ಪರಿಣಾಮ ನಿಮಗೆ ಎರಡೇ ದಿನದಲ್ಲಿ ಸಿಗುತ್ತೆ. ನೋಡಿ, ಈ ರೀತಿ ನೀವು ಕರ್ಪೂರನೂ ಹಚ್ಚಿರೋದ್ರಿಂದ ಬೇಗನೆ ಹತ್ಕೊಳ್ಳುತ್ತೆ. ನೋಡಿ, ಈ ರೀತಿ ನಾವು ಅದನ್ನು ಹಚ್ಚಿದಾಗ ಇದರ ಹೊಗೆ ಇರುತ್ತಲ್ಲ, ಇದೆಲ್ಲ ಸುಟ್ಬಿಟ್ಟು ಇದರ ಹೊಗೆ ಬರುತ್ತಲ್ಲ, ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ ಅಂತೇಳಿ. ಈ ಹೊಗೆನ ಪೂರ್ತಿ ಮನೆಗೆ ನೀವು ಇದನ್ನು ಹಿಡ್ಕೋತಾ ಬನ್ನಿ, ಆಗ ನಿಮಗೆ ಸೊಳ್ಳೆಗಳು ಬರೋದಿಲ್ಲ. ಇದರ ಹೊಗೆಯಿಂದನೇ ಸೊಳ್ಳೆಗಳು ಹತ್ತಿರ ಕೂಡ ಬರೋದಿಲ್ಲ. ಈಗಂತೂ ಮಾರ್ಕೆಟ್ಗಳಲ್ಲಿ ಹಲವಾರು ರೀತಿಯ ಕೆಮಿಕಲ್ ಮಿಶ್ರಿತ ರಿಫಿಲ್ಗಳು ಬಂದಿದೆ. ಅದನ್ನು ನಾವು ಏನಾದರೂ ಉಪಯೋಗಿಸಿದರೆ ಒಂದು ರಿಫಿಲಿನ ಹೊಗೆ ನೂರು ಸಿಗರೇಟಿನ ಹೊಗೆಗೆ ಸಮ ಅಂತ ಹೇಳ್ತಾರೆ. ಹೀಗೆ ಸಿಗರೇಟ್ ಸೇದೋದಷ್ಟೇ ಅಲ್ಲ, ಅದರ ಹೊಗೆ ಕುಡ್ದೋರಿಗೂ ಕೂಡ ತುಂಬಾ ಆರೋಗ್ಯಕ್ಕೆ ಹಾನಿಕಾರಕ ಅನ್ನೋದು ನಿಮಗೆಲ್ರಿಗೂ ಗೊತ್ತಿರೋ ವಿಚಾರ. ಸೊ ಈ ಕೆಮಿಕಲ್ ಮಿಶ್ರಿತ ರಿಫಿಲ್ಗಳನ್ನು ನಾವು ಹಚ್ಚಿ ರಾತ್ರಿ ಇಡೀ ಅದನ್ನು ಉರಿಸಿ ಅದರ ಸ್ಮೆಲ್ಲನ್ನು ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಆದ್ದರಿಂದ ನೀವು ಅದನ್ನು ಅವಾಯ್ಡ್ ಮಾಡಿ ಈ ರೀತಿ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ ನೋಡಿ. ನಾನು ಇದನ್ನು ಟ್ರೈ ಮಾಡ್ತೀನಿ, ನೀವು ಬೇಕಿದ್ದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಂತರ ನೀವೇ ಹೇಳ್ತೀರಾ. ನಮಗೆ ಬೇವಿನ ಎಲೆ ಸಿಗಲ್ಲ, ನಮ್ಮ ಹತ್ರ ಬಿರಿಯಾನಿ ಎಲೆ ಇಲ್ಲ ಅನ್ನೋರು ಸಿಂಪಲ್ ಆಗಿರುವಂತಹ ಉಪಾಯ ತೋರಿಸ್ತಾ ಇದ್ದೀನಿ ನೋಡಿ. ನಿಂಬೆಹಣ್ಣು ಇರುತ್ತಲ್ಲ, ನಿಂಬೆಹಣ್ಣನ್ನು ಈ ರೀತಿ ಅರ್ಧ ಭಾಗ ಆಗುವವರೆಗೂ ಕಟ್ ಮಾಡಿ, ಸಿಂಪಲ್ ಬಟ್ ಪರಿಣಾಮ ತುಂಬಾ ಇದೆ. ಇದನ್ನು ಕಟ್ ಮಾಡಿಬಿಟ್ಟು ಇದಕ್ಕೆ ನಾನು ಲವಂಗನ ನಾನು ಸ್ಟಿಕ್ ಮಾಡ್ತಾ ಇದ್ದೀನಿ ನೋಡಿ. ಲವಂಗನ ನಿಂಬೆಹಣ್ಣಿಗೆ ನಾನು ಈ ರೀತಿ ಹಚ್ತಾ ಇದ್ದೀನಿ. ಇದು ನಮ್ಮ ಅಜ್ಜಿ ಕಾಲದಿಂದ ಕೂಡ ಮಾಡ್ಕೊಂಡು ಬಂದಿದ್ದೀವಿ, ಬಟ್ ಇದನ್ನು ಕೂಡ ವರ್ಕ್ ಆಗುತ್ತೆ. ಲವಂಗ ಹಾಗೆಯೇ ನಿಂಬೆಹಣ್ಣಿನ ಸ್ಮೆಲ್ಲು ತುಂಬಾ ಘಾಟವಾಗಿರೋದ್ರಿಂದ ಸೊಳ್ಳೆಗಳನ್ನು ಓಡಿಸ್ಲಿಕ್ಕೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯ ಉಪಾಯ, ಎಲ್ಲರೂ ಕೂಡ ಮಾಡಬಹುದು. ಓಕೆ, ನಿಮಗೆಲ್ಲ ಈ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗಂತೂ ಮಳೆಗಾಲ, ಸೊ ಸೊಳ್ಳೆಗಳು ಕೂಡ ವಿಪರೀತ ಬರುತ್ತೆ. ಸೊ ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಈ ಉಪಾಯನ ನೀವು ಮಾಡಲೇಬೇಕು ಅಲ್ವಾ? ನೋಡಿ, ಇದನ್ನು ಟ್ರೈ ಮಾಡಿ ನೀವೇ ಆಮೇಲೆ ಕಮೆಂಟ್ ಮಾಡಿ ನನಗೆ ಹೇಳ್ತೀರಾ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.